ಕಾರಣ ಇಡೀ ರಾಜ್ಯದಲ್ಲಿ ಸಂಸ್ಕೃತಿ ನಗರ ಅಂದರೆ ಮೈಸೂರು. ಆದ್ದರಿಂದ ಇವತ್ತು ಶರಣ ಸಂಸ್ಕೃತಿಯ ಬಗ್ಗೆ ಇಲ್ಲಿ ಮಾತನಾಡೋದು ಅಂದರೆ ಒಂದು ಅಪರೂಪವಾದ ಆನಂದ ಆಗ್ತದೆ. ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಸರ್ಕಾರ ಕೊಟ್ಟರು ಕೂಡ ಅದು ಮೈಸೂರು ಇಡೀ ಕನ್ನಡ ನಾಡಿನ ಸಾಂಸ್ಕೃತಿಕ ನಗರಿ ಅಂತ ಅನ್ನಬೇಕಾದ್ರೆ ಇಲ್ಲಿ ಮೈಸೂರಿನಲ್ಲಿ ವಿಶ್ವವಚನ ಫೌಂಡೇಶನ್ ಮೂಲಕ ಇವತ್ತು ನಮ್ಮಿಬ್ಬರಿಗೂ ಆದರ್ಶ ದಂಪತಿ ಅಂತ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಇವತ್ತು ಮುಂಜಾನೆ ಕೂಡ ನನ್ನ ಶ್ರೀಮತಿಯವರು ನಾನು ಬರೋದಿಲ್ಲ ಅಂದ್ರು. ಯಾಕೆ ಅಂದೆ, ನಾವೇನು ಆದರ್ಶ ಮಾಡಿದ್ವಿ ಅಂತ ಇವರು ನಮಗೆ ಕೊಡ್ತಾರೆ ಅಂದ್ರು. ಬಹಳ ಅದರ ಮೇಲೆ ನಿನ್ನಿಚ್ಛೆಯಿಂದ ನಾನು ಒತ್ತಾಯ ಮಾಡಲಿಲ್ಲ. ಇಲ್ಲ ಇಲ್ಲ, ಅವರಿಬ್ಬರನ್ನು ನೋಡೋಕ್ಕಾದ್ರೂ ನಾನು ಬರ್ತೀನಿ ಅಂತ. ಇಲ್ಲೇನಾಗ್ತಾ ಇದೆ, ನಾವು ಆದರ್ಶ ದಂಪತಿಗಳು ಅಂತ ನೀವು ಅಭಿಮಾನದಿಂದ ಕರೆದಿದ್ದೇವೆ, ಆದರೆ ನಿಜಕ್ಕೂ ನಾವಿಬ್ಬರು ಬಂದಿರೋದು ಆದರ್ಶ ದಂಪತಿಗಳ ದರ್ಶನಕ್ಕಾಗಿ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದಂಪತಿಗಳು ಕೂಡ ನಮ್ಮ ಕುಮಾರಣ್ಣನ ತರ ಮತ್ತು ರೂಪಕ್ಕನ ತರ ಆದರ್ಶ ದಂಪತಿಗಳಾಗಿದ್ದರೆ 850 ವರ್ಷ ಬೇಕಾಗ್ತಿರ್ಲಿಲ್ಲ ಬಸವಣ್ಣನನ್ನ ಪರಿಚಯಿಸೋದಕ್ಕೆ. ನಾವು ಬಸವಣ್ಣನವರನ್ನ ಪರಿಚಯಿಸುವುದು ಅನ್ನತಕ್ಕಂಥ ಜವಾಬ್ದಾರಿಯನ್ನ ನನ್ನ ಪೂಜ್ಯ ತಂದೆಯವರಾದ ಡಾಕ್ಟರ್ BD ಜತ್ತಿಯವರ ಬಗ್ಗೆ ಈಗಾಗಲೇ ಸೂಕ್ಷ್ಮವಾಗಿ ಪರಿಚಯಿಸಿದರು. ಬಹುಶಃ ಆ ಆದರ್ಶ ದಂಪತಿಗಳ ಮಕ್ಕಳ ಮಗನಾಗಿ ಆದರ್ಶವನ್ನು ಗಮನಿಸಿದ್ದೇನೆ. ಅವರ ಆದರ್ಶ ಏನಿತ್ತು, ನಮ್ಮಲ್ಲಿಯೂ ಕೂಡ ರಕ್ತಗತವಾಗಿ ಆದರ್ಶ ದಂಪತಿಗಳು ಅನ್ನಿಸ್ಕೋಬೇಕಾದ್ರೆ ಆದರ್ಶದ ಉಗಮ ಎಲ್ಲೋ ಆಗಿರ್ಬೇಕಲ್ಲ. ಅಲ್ಲಿ ಮನೆಯಲ್ಲಿ ಇಲ್ಲಿ ನನ್ನ ತಾಯಿ ಇಡೀ ದೇಶದ ರಾಷ್ಟ್ರಪತಿಯ ಶ್ರೀಮತಿಯಾಗಿ ಎಲ್ಲರೂ ನನ್ನ ತಂದೆಯನ್ನ ದೇಶದ ರಾಷ್ಟ್ರಪತಿ ಅಂತ ಅಭಿಮಾನದಿಂದ ಹೇಳ್ತಾರೆ. ಆದರೆ ಒಬ್ಬ ಬಡ ರೈತನ ಮಗ ಅಂತ ಅವರಲ್ಲಿ ಆದರ್ಶವನ್ನ ಬಿತ್ತೋದಕ್ಕೆ ಯಾರು ಕಾರಣ ಆದರೂ ನನ್ನ ತಾಯಿ ಕಾರಣ ಅಂದ್ರು ಅಭಿಮಾನದಿಂದ ನಾನು ಹೇಳ್ತೇನೆ, ನನ್ನ ತಂದೆ. ಅದು ಆದರ್ಶ ದಂಪತಿಗಳು. ಸಾವಳಗಿ ಅನ್ನತಕ್ಕಂಥ ಗ್ರಾಮದಿಂದ ಹೊರಬಂದ ನನ್ನ ತಂದೆ ಎಲ್ಲೂ ಕರ್ಕೊಂಡೇ ಬರೋದಿಲ್ವಲ್ಲ. Vice President of India's wife. ಬ್ಯಾಂಕ್ವೆಟ್ಗಳಲ್ಲಿ ಅವೆಲ್ಲ ದೊಡ್ಡ ದೊಡ್ಡ ಬ್ಯಾಂಕ್ವೆಟ್ಗಳು ಇರುತ್ತೆ, ಅವು ನೋಡಿ ಅನುಭವಿಸ್ಬೇಕಷ್ಟೇ. ಅಷ್ಟು ಅದ್ಭುತವಾದ ಕೈಯಲ್ಲಿ ಹಸಿರು ಬಳೆಗಳು, ಒಂದು ಚಿನ್ನದ ಯಾವುದೇ ಒಂದು ವಸ್ತು ಅವಳ ದೇಹದ ಮೇಲಿಲ್ಲ. ಇಳಕಲ್ ಸೀರೆ. ಸಾವಳಗಿ ಗ್ರಾಮದಿಂದ ಆರಂಭವಾದ ಅವಳ ಮನೆತನದಲ್ಲಿ ನಂಬರ್ 6 ಮೌಲಾನಾ ಆಜಾದ್ ರೋಡ್. ತಂದೆಯವರಿಗೆ ಮುಜುಗರ. ನನ್ನ ತಾಯಿ ಹಿತ್ತಲಲ್ಲಿ ಕೂತ್ಕೊಂಡು ಹಸುಗಳನ್ನ ಹಾಲು ಕರೆಸ್ತಾ ಕೂತಿದ್ದಾರೆ ಒಂದು ಕುರ್ಚಿನಲ್ಲಿ ನೋಡ್ತಾ ಇದ್ದಾರೆ. ನೋಡಿದಾಗ ನನ್ನ ತಾಯಿ ಆವಾಗ ಹಳೆಯ ಮಡಚು ಕೆಬ್ಬಣದ ಕುರ್ಚಿ ಬರ್ತಿದ್ದು ರೀ, ತಾವು ನೆನಪಿರ್ಬಹುದ. ಅದರಲ್ಲಿ ಇಂದಿರಾ ಗಾಂಧಿಯನ್ನು ಕೂಡಿಸಿ ಆಗ್ತಾನೆ ಕರೆದಿದ್ದ ಹಾಲನ್ನು ಅವ್ರಿಗೆ ಕೊಟ್ಟು ನೋಡಿದಾಗ ಪ್ರಧಾನಮಂತ್ರಿಗೆ ಬಹಳ ಆಶ್ಚರ್ಯ ಆಗ್ತದೆ, ಹಿಂಗೂ ಸಾಧ್ಯನಾ? ರಾಷ್ಟ್ರಪತಿ ಉಪರಾಷ್ಟ್ರಪತಿಯ ಶ್ರೀಮತಿಯಾಗಿ ಒಂದೇ ಒಂದು ಗ್ರಾಮ್ ಚಿನ್ನವನ್ನು ದೇಹದಲ್ಲಿ ಇಲ್ಲದಂತ ವ್ಯಕ್ತಿ ಜೋರು ಮಾಡ್ತಾರೆ. ಪ್ರಧಾನಮಂತ್ರಿ ಹೇಳಿದ ಮೇಲೆ ಒತ್ತಾಯಪೂರ್ವಕ ಕರ್ಕೊಂಡು ಹೋಗ್ತಾರೆ ರಾಷ್ಟ್ರಪತಿ ಭವನಕ್ಕೆ. ಹೋದಾಗ ನಮ್ಮ ತಾಯಿ ಒಂದ್ ಕಡೆ ಕೂತಿರ್ತಾರೆ ಸಮಯದ ಪ್ರಕಾರ. ಇಂದಿರಾ ಗಾಂಧಿಯವರು ಬರ್ತಾರೆ, ಎಲ್ಲ ಅಲ್ಲಿ ಪಕ್ಕದಲ್ಲಿದ್ದು ಎಲ್ಲವನ್ನ ಒಬ್ಬ ಮುಖ್ಯ ಅತಿಥಿ ಚಮಚ ತಗೊಂಡ್ರೆ ನಾವು ಎಲ್ಲ ಚಮಚ ತಗೋಬೇಕು, ಅದು ಬ್ಯಾಂಕ್ವೆಟ್ಟಿನ ಪ್ರೋಟೋಕಾಲ್. ತಾಯಿ ಇಲ್ಲ, ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ನಾನು ನಿಮ್ ಜೊತೆ ಹಾಗೆ ಪ್ರಸಾದ ತಗೊಳ್ತೀನಿ ಅಂತ ಕೈಯಿಂದನೇ ಪ್ರಸಾದ ಮಾಡಿದಾಗ ಎಲ್ಲ ದೊಡ್ಡ ದೊಡ್ಡ ಗೆಸ್ಟ್ಗಳೇ, ಚೀಫ್ ಜಸ್ಟಿಸ್ ಅವರು ಇವರು ಬಂದಿರ್ತಾರೆ ಅಂತ ಬ್ಯಾಂಕ್ವೆಟ್ ಅಲ್ಲಿ ಎಲ್ಲ ನೀವು ಪ್ರೋಟೋಕಾಲ್ ಮಾಡ್ಕೊಳ್ಳಿ ಅಂತ. ಅಂದ್ರೆ ಒಂದು ಸಾಮಾನ್ಯವಾದ ಹೆಣ್ಮಗಳು ಎಲ್ಲೆಲ್ಲೂ ತನ್ನ ಆದರ್ಶವನ್ನು ಬಿಡಲಿಲ್ಲ. ನಮ್ಮ ಅಪ್ಪನಿಗೆ ಮುಖ್ಯಮಂತ್ರಿ ಮನೆ ನಡೆಸೋಕ್ಕಾಗತ್ತಾ? ನನ್ನ ತಂದೆಗೆ ಗೆಸ್ಟ್ಗಳು ಎಷ್ಟು ಜನ ಬರೋರು, ಚಹಾ ಕುಡಿಸೋದಕ್ಕೂ ಸಾಲಿಕ್ಕಿಲ್ಲ. ಆದ್ರೆ ನಮ್ಮ ಬದುಕಿನುದ್ದಕ್ಕೂ ಕೂಡ ನನ್ನ ತಂದೆಯಿಂದ 1,000 ಹಣದಲ್ಲಿ ಪ್ರತಿಯೊಂದು ನಮ್ಮ ತಾಯಿಯ ಕಾಯಕದ ಕಣ ಇದೆ. ಅದು ಶರಣ ಸಂಸ್ಕೃತಿ. ಕಾಯಕ ಅಂದ್ರೆ ಗಂಡು ಮಕ್ಕಳಿಗೆ ಮಾತ್ರ ಅಲ್ಲ, ತಾಯಂದಿರಿಗೂ ಇದೆ ಅನ್ನೋ ತತ್ವವನ್ನ ಕೊಟ್ಟು ಹಾಗೆ ಬದುಕ ಏನೂ ಕಳಂಕವಿಲ್ಲದೆ ಇಡೀ ದೇಶದ ಎಲ್ಲ ಪವಿತ್ರ ಸ್ಥಾನಗಳನ್ನ ಕೂತ್ಕೊಂಡು ಒಂದು ಕಪ್ಪು ಚಿಕ್ಕೆ ಇಲ್ಲದೆ ಮನೆಗೆ ಕಾರಣ ನನ್ನ ತಾಯಿ. ಅದು ಆದರ್ಶ ದಂಪತಿಗಳ ವ್ಯವಸ್ಥೆ. ಇಂಥವರ ದಂಪತಿಗಳ ಮಗನ ಮದುವೆ, ಅದು ನನ್ನ ಮದುವೆ. ಮುಖ್ಯಮಂತ್ರಿ, ಮೈಸೂರು ರಾಜ್ಯದ ಮುಖ್ಯಮಂತ್ರಿ ಇದ್ದವರ ಮಗನ ಮದುವೆ ಎಲ್ಲಿ ನಡಿಬೇಕು? ಬಸವ ಕಲ್ಯಾಣದಲ್ಲಿ 13 ಕಿಲೋಮೀಟರ್ನಲ್ಲಿ.
ಒಬ್ಬ ಮುಖ್ಯಮಂತ್ರಿಯ ಮಗನಿಗೆ ಹೆಣ್ಣು ತರ್ತಾರೆ ಅಂದ್ರೆ ಅದರಲ್ಲಿ ಅವರ ಆದರ್ಶ ನೋಡಿ ಶರಣ ಸಂಸ್ಕೃತಿ ನನ್ನ ಸಮಾಜದಲ್ಲಿ ಬೆಳೀಲಿ ಅನ್ನೋ ಒಂದು ಆಶಯಕ್ಕೆ ಬಸವ ಕಲ್ಯಾಣದಿಂದ ನನ್ನ ಶ್ರೀಮತಿಯನ್ನ ಹುಡುಕಿ ತಂದಿದ್ದು ಅದು ಕೂಡ ಒಂದು ಆದರ್ಶದ ಸಂಘರ್ಷ ಇಲ್ಲ ಎಂದು ನನ್ನಿಂದ ಅಪೇಕ್ಷೆನೂ ಪಟ್ಟಿಲ್ಲ. ನಾವು ಬಹಳನೇ ಅತಿ ಆಶೆಯಿಂದ ಈಗಿನ ರಾಜಕಾರಣಿ ಅಂದಾಗ ಹೇಗಿರ್ತಾರೆ ನಿಮ್ಮ ಹಳೆಯ ಶರಣ ಸಂಸ್ಕೃತಿಯ ನೆಲೆಯಲ್ಲಿ ನಾವಿಬ್ಬರು ಬದುಕಿದ್ದೇವೆ. ಇಂಥ ಒಂದು ಪರಿಚಯವನ್ನ ಮೈಸೂರಿನಲ್ಲಿ ಪರಿಚಯಿಸಿಕೊಟ್ಟಂತ ನಮ್ಮ ಕುಮಾರಣ್ಣನಿಗೂ ಮತ್ತು ರೂಪಕ್ಕನಿಗೂ ಮಾಡೋಕೆ ಅವಕಾಶ ಸಿಕ್ಕುವುದು ಬಹಳ ದುರ್ಲಭ. ಆದರೂ ಕೂಡ ಇವತ್ತು ವಿಶ್ವವಚನ ಫೌಂಡೇಶನ್ ಅವರು 60 ವರ್ಷ ಆಯಿತು. ಇನ್ನೊಂದು ಸಂದರ್ಭ, ಆದರ್ಶದ ಸಂದರ್ಭ ಹೇಳ್ತೇನೆ. ಇವತ್ತು ನನಗೆ ಮನಸ್ಸಿನಲ್ಲಿ ಬಂದಿರೋದು, ಆದರ್ಶ ಸಮಾಜವನ್ನು ಬೆಳೆಸಬೇಕಾದ್ರೆ ಕೇವಲ ಕರ್ನಾಟಕಕ್ಕೆ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಬರೆದ್ರಾಗೋದಿಲ್ಲ, ಅದು ನಾವು ಸಂಸ್ಕೃತಿಯನ್ನು ಅಳವಡಿಸ್ಕೊಳ್ಬೇಕಾಗ್ತದೆ. ಕೇವಲ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಲ್ಲ ಬಸವಣ್ಣ, ವಿಶ್ವಕ್ಕೆ ಬಸವಣ್ಣ ಸಾಂಸ್ಕೃತಿಕ ನಾಯಕನ ಕಾಣಿಸ್ಕೊಳ್ತಾರೆ. ಎಲ್ಲೋ ಕಷ್ಟಪಟ್ಟು ಅವರು ಸ್ವಂತ ಖರ್ಚು ಮಾಡಿಕೊಂಡು ಎಷ್ಟು ಹೋರಾಟ, ಅದು ಏನಿದೆ ನಾವೇ ಆಶ್ಚರ್ಯ ಆಗ್ತದೆ, ಹಿಂಗೂ ಸಾಧ್ಯನಾ, ಹೀಗೂ ಉಂಟೆ. ಇಬ್ಬರು ದಂಪತಿಗಳು ಪ್ರತಿನಿತ್ಯ ನಾವೊಂದು ಸಂಸ್ಥೆಯಾಗಿ ನಾವು ಮಾಡಬಹುದು, ದೊಡ್ಡ ಕೆಲಸ ಅಲ್ಲ. ಅವರನ್ನು ಇವತ್ತಿಗೂ ಕೂಡ ಆ ಡೈಲಿ ಅನ್ನೋದನ್ನ ಏನು ದಿನಚರಿ ಅಂತ ಬಂದಿದ್ದಾರೆ, ಬಹಳ ಅಪರೂಪದ ದಿನಚರಿಯನ್ನ, ಅದು ಕಷ್ಟ ಸಾಧ್ಯ. ಒಂದೊಂದು ದಿನಚರಿಯನ್ನ ಲೋಕಾರ್ಪಣೆ ಮಾಡಬೇಕಾದಾಗ ಅದರ ಖರ್ಚು ಎಷ್ಟಿರ್ತದೆ ನನಗೆ ಗೊತ್ತಿದೆ. ಈಗಷ್ಟೇ ನಾವು ಬಸವತಿ ಸಂಪೂರ್ಣ ರಾಜ್ಯ ಮತ್ತು ಹೊರ ರಾಜ್ಯಗಳಿಗೂ ಮಹಾರಾಷ್ಟ್ರಕ್ಕೆ ಹೋಯಿತು, ಎಲ್ಲ ಕಡೆ ನಾವು ಹಂಚಿದ್ದೇವೆ. 15 ದಿನದಲ್ಲಿ 10,000 ದಿನಚರಿಗಳಿಲ್ಲ. ಅಯ್ಯೋ ಇನ್ನೊಂದು ಸ್ವಲ್ಪ ಮಾಡಿಸಿದ್ರು ಚೆನ್ನಾಗಿರ್ತದೆ, ಬೆಲೆಗೂ ಕೇಳಲ್ಲ. ಇದೆಲ್ಲವನ್ನೇ ಇಟ್ಕೊಂಡು ಅದು ಹೆಂಗ ಮಾಡ್ತಾರೋ ಅವರಿಗೆ ಗೊತ್ತು. ಇವತ್ತೇ ನಿಮ್ಮ ಎದುರಿನಲ್ಲಿ 4 ಪುಸ್ತಕಗಳನ್ನ, ಇದಷ್ಟೇ ನಾಲ್ಕಲ್ಲ, ಎಷ್ಟೋ ಬರ್ತಾ ಇರ್ತವೆ. ಇಂಥವರೆಲ್ಲ ನೋಡಿ ಪೋಷಕರಾಗಿ ವಿಜಯ ಕರ್ನಾಟಕ, ಕನ್ನಡಪ್ರಭ ಎಲ್ಲ ಪತ್ರಿಕೆಯವರು ಪೋಷಕರಾಗಿ ನಿಲ್ತಾರಲ್ಲ ಇದಕ್ಕೆ. ಇದು ಅವರ ಸೌಭಾಗ್ಯ, ಬಸವಣ್ಣನವರ ಆಶೀರ್ವಾದ ಅಂತ ಅನ್ಕೊಂತೀನಿ. ಈಗ ನಾವು ಅನೇಕ ಕಾರ್ಯಕ್ರಮಗಳನ್ನು ಸಾಕಷ್ಟು ಮಾಡ್ತೇವೆ. ಒಂದು ಸಂದರ್ಭದಲ್ಲಿ ಶುಭ ಸಂದೇಶವನ್ನು ಹೇಳೋದಕ್ಕೂ ನನಗೆ ಇಚ್ಛೆ ಆಗ್ತದೆ, ಆದರೆ ಯಾವುದೋ ಪತ್ರಿಕೆಯಲ್ಲಿ ಅನಾವರಣ ಮಾಡಬೇಡಿ ಅಣ್ಣ. ನಿನ್ನೆ ತಾನೇ ಜಪಾನ್ನಲ್ಲಿಯೂ ಬಸವ ಸಮಿತಿಯನ್ನು ಆರಂಭಿಸಬೇಕು ಅಂತ ನಿರ್ಣಯ ಮಾಡಿದ್ದೇವೆ.
ಜಪಾನ್ ಭಾಷೆಯಲ್ಲೂ ವಚನಗಳ ಲಭ್ಯ ಇದೆ, ಚೈನೀಸ್ ಭಾಷೆಗಳಲ್ಲಿ ಇವೆ. ಇದೇ 1ನೇ ತಾರೀಕು ಜನವರಿ ಎಲ್ಲರೂ ಪಾರ್ಟಿ ಮಾಡೋ ಸಮಯದಲ್ಲಿ ತಾಷ್ಕೆಂಟಿಂದ, ರಷ್ಯಾದ ಪಕ್ಕದಲ್ಲಿರ್ತಂಥ ತಾಷ್ಕೆಂಟಿಂದ ಉರ್ದು ಸಂಸ್ಕೃತಿ ಹಿನ್ನೆಲೆಯ 8 ಜನ ಅಲ್ಲಿಂದ ಬರ್ತಾ ಇದ್ದಾರೆ. ಸೆಂಟ್ರಲ್ ಏಷ್ಯಾ ಏನಿದೆ, ಸೆಂಟ್ರಲ್ ಏಷ್ಯಾಗೆ University of Tashkent University, world language university, ಅಲ್ಲಿಂದ ಜನ ಬಂದು ಅದು ಕೂಡ ಅಲ್ಲಿಯ ಭಾಷೆಗೂ ಕೂಡ ಅನುವಾದ ಪರ್ಷಿಯನ್ ಭಾಷೆಗಾಗಿದೆ, ಅರಾಬಿಕ್ ಭಾಷೆಗಾಗಿದೆ. ಕರ್ನಾಟಕ ಸರ್ಕಾರ ದುಬೈನಲ್ಲಿ ಕಾರ್ಯಕ್ರಮ ಮಾಡಬೇಕಾದ್ರೆ ಬಸವ ಸಮಿತಿಯಿಂದ ಅರಾಬಿಕ್ ವಚನಗಳನ್ನು ತಗೊಂಡು ಹೋಗ್ಬೇಕಾದ್ರೆ ನಮ್ಮ ಕೆಲಸ ಎಷ್ಟಿದೆ? ಸರ್ಕಾರ ಮುಂದೆ ಅದು ಮಾಡಬೇಕು, ಇದು ಮಾಡಬೇಕು, ಅದು ಕೊಡಬೇಕು, ಇದು ಕೊಡಬೇಕು ಎಲ್ಲರೂ ಹೇಳೋರು. ಆದರೆ ಸರ್ಕಾರಕ್ಕೂ ನಾವು ಕೊಡುವಂತ ವ್ಯವಸ್ಥೆಗೆ ಬಂದಾಗ ಮಾತ್ರ ಅದು ಬಸವಣ್ಣನವರ ಆ ಸಾಂಸ್ಕೃತಿಕ ನಾಯಕತ್ವಕ್ಕೆ ಒಂದು ಬೆಲೆ ಬರ್ತದೆ. ಇಂಥ ಮೈಸೂರಿನಲ್ಲಿದ್ದು ದಂಪತಿಗಳು ಎಷ್ಟು ಕಷ್ಟಪಡ್ತಿದ್ರೆ ಬಹುಶಃ ಆಗಿನ 12ನೇ ಶತಮಾನದ ಶರಣರೇ ಮರುಹುಟ್ಟು ಬಂದಿದ್ದಾರೆ ಅನ್ಸೋ ಭಾವ ನನಗೆ ಬರ್ತದೆ. ಒಟ್ಟಾರೆಯಾಗಿ ಈ ದಿನ ಅಮೆರಿಕಾದಿಂದ ಬಂದಿದ್ದಾರೆ ಇಲ್ಲೊಬ್ಬರು, ತಮಗಷ್ಟು ಪರಿಚಯ ಇರ್ಲಿಕ್ಕಿಲ್ಲ, ಜಲವಾದಿಯವರು. 6 ತಿಂಗಳ ಕಾಲ ಕುಳಿತಾಗ ಪ್ರತಿ ಸಂಜೆ ಅಲ್ಲಿಂದ ನನಗೆ ದೂರವಾಣಿ, ಯಾವುದರ ಬಗ್ಗೆ, ವಚನಗಳ ಬಗ್ಗೆ ಚರ್ಚೆ. 6 ತಿಂಗಳ ಕಾಲ ಅಮೆರಿಕಾದಲ್ಲಿದ್ದರು, ಅವ್ರು ಯಾವಾಗ ಓಡ್ ಬರ್ತೀನೋ ಅನ್ನೋ ಇದ್ರು ಅಲ್ಲಿಂದ. ಇಬ್ಬರು ದಂಪತಿಗಳು ಅವರು ಹಾಗೆ. ಇಂಥ ಆದರ್ಶ ದಂಪತಿಗಳು ಸಾಕಷ್ಟಿದ್ದೀವಿ. ಅದನ್ನ ಶರಣ ಸಂಸ್ಕೃತಿಯನ್ನ ವಿಕಾಸ ಮಾಡುವ ನೆಲೆಯಲ್ಲಿ ನಾವೆಲ್ಲರೂ ಕೂಡ ಪೂರ್ಣವಾಗಿ ಇನ್ನೂ ತೊಡಗಿಸ್ಕೋಬೇಕಾಗ್ತದೆ. ಈಗ ಹುಡುಕ್ಬೋದು, ನಾನು ಇಡೀ ಜಗತ್ತನ್ನೆಲ್ಲ ಸುತ್ತಾಕಿದ್ದೇನೆ, ಶರಣ ದಂಪತಿಗಳನ್ನು ಹುಡುಕಬೇಕಾಗ್ತದೆ. ಅಲ್ಲೊಬ್ರು ಇಲ್ಲೊಬ್ರು. ನಾನು ಕರ್ನಾಟಕದಲ್ಲಿ ಬಹುಶಃ ಈ ಸ್ವರೂಪದ ದಂಪತಿಗಳು ನಮಗೆ ಸಿಕ್ಕಿಲ್ಲ. ಅಭಿಮಾನ ಬರತ್ರಿ. ಎಷ್ಟು ಕಡೆ ನಾನು ಕಾರ್ಯಕ್ರಮ ಸಾವಿರಾರು ಸಾವಿರಾರು ಮಾಡಿದ್ದೇನೆ. Be it in United States, be it in Australia, ನ್ಯೂಜಿಲ್ಯಾಂಡಿನ ಆಕ್ಲೆಂಡ್ ಅಲ್ಲಿ ಸಮುದ್ರದ ಪಕ್ಕದಲ್ಲಿ ಅನುಭವ ಮಂಟಪ ರಚನೆ ಆಗ್ತಾ ಇದೆ. ಅಮೆರಿಕಾದ ಅಟ್ಲಾಂಟಾನಲ್ಲಿ ಅನುಭವ ಮಂಟಪ ರೂಪುಗೊಳ್ತಾ ಇದೆ. ಹೇಗೆ ಸಾಧ್ಯ? ಶರಣ ಸಂಸ್ಕೃತಿಯ ನೆಲೆ ಅದು ಆದರ್ಶಪ್ರಾಯವಾದದ್ದು. ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಆಗಲೇ ನಿರ್ವಹಣೆ ಮಾಡ್ತಾ 28 ಭಾಷೆ ಅಂತ ಹೇಳಿದ್ರಿ ಅಣ್ಣ, ಅದೀಗ 40 ಭಾಷೆಗಳಿಗೆ ಅನುವಾದ ಸಂಪೂರ್ಣ ಆಗಿದೆ.
ಭಾರತದ 23 ಭಾಷೆಗಳಿಗೆ ಅಧಿಕೃತವಾದ ಭಾಷೆಗಳಿಗೆ ಅನುವಾದ ಆದಾಗ ನಾನು ಪ್ರಧಾನಮಂತ್ರಿಗಳಾದ ಮೋದಿಯವರನ್ನ ಹೋಗಿ ನೋಡಿದ್ದೆ ಅನಂತಕುಮಾರ್ ಅಣ್ಣವ್ರ ಜೊತೆ. ಅದನ್ನ ಮೋದಿಯವರು ಕೇಳಿ, ಎಂಥ ದೊಡ್ಡ ಪ್ರಯಾಸ ಮಾಡಿದಿರಿ ನೀವು ಅಂದ್ರು. ಆಗಿದೆ ಅನ್ನೋರೇ, ಇದು ಜಗತ್ತಿಗೆ ಮುಟ್ಟಬೇಕಾಗಿತ್ತು, ಇದು ಕರ್ನಾಟಕಕ್ಕೆ ಸೀಮಿತವಾದ ಜಯಂತಿ ಆಗ್ಕೂಡ್ದು, ರಾಷ್ಟ್ರಕ್ಕೆ ಸೀಮಿತವಾದ ಜಯಂತಿ ಆಗಬೇಕು, ಮುಂದೆ ವಿಶ್ವಕ್ಕೆ ತೆಗೆದುಕೊಂಡು ಹೋಗುವಂತ ಜವಾಬ್ದಾರಿಯನ್ನು ನಾವೆಲ್ಲ ವಹಿಸ್ಕೊಳ್ತೇವೆ. ಇಂಥ ಪ್ರಸಿದ್ಧ ಪತ್ರಿಕಾ ಪ್ರಪಂಚ ನಮ್ಮ ಜೊತೆಗೆ ಇರಬೇಕಾದ್ರೆ ಕೇವಲ ಕರ್ನಾಟಕಕ್ಕೆ ಸೀಮಿತನಲ್ಲದ ಬಸವಣ್ಣ, ಒಂದು ಭಾಷೆಗೆ ಸೀಮಿತವಲ್ಲದ ಬಸವಣ್ಣ. ಈಗ ಜಪಾನ್ ಭಾಷೆಯಲ್ಲಿ ಚರ್ಚೆ ಆದರೆ ಚೈನೀಸ್ ಭಾಷೆ Banaras Hindu University professors are conducting the translation. ಅವರು ಎಂದೋ ನೀವು ಕೊಟ್ಬಿಟ್ಟಿದ್ರೆ ಚೈನಾದಲ್ಲಿ ಬುದ್ಧ ಇರ್ತಿರ್ಲಿಲ್ಲ, ಬಸವಣ್ಣ ಇರ್ತಿದ್ರು ಅಂದ್ರು. ಸತ್ಯ ಅಲ್ವಾ? ನಾವೇನು ಮಾಡಿಲ್ಲ. ಇತ್ತೀಚೆಗೆ ಏನು ಪ್ರಭು ಹಳಕಟ್ಟಿಯವರ ಬಗ್ಗೆ ಗ್ರಂಥ ಬಂದಿದೆ, ಅಲ್ಲಿಂದ ಅದು ಆರಂಭ ಆಯಿತು 200 ವರ್ಷಗಳಲ್ಲಿ. ಆದರೆ ಮುಂದೆ ಅವಕಾಶ ಸಾಕಷ್ಟು ಸಾಕಷ್ಟು ಸಾಕಷ್ಟಿದೆ. ಅದರಿಂದ ನೀವೆಲ್ಲರೂ ಕೂಡ ಬಸವಣ್ಣ, ಚನ್ನಬಸವಣ್ಣನವರ ಆಶೀರ್ವಾದದಿಂದ ಆ ಶರಣ ಸಂಸ್ಕೃತಿಯನ್ನ ಮೊದಲು ಬದುಕೋಣ, ಅನಂತರ ಉಳಿಸೋಣ. ಇದು ಕೇವಲ ಬಸವ ಪ್ರಜ್ಞೆಯನ್ನ ಜಾಗೃತ ಮಾಡೋದಲ್ಲ, ಅವರೇನು ವಚನ ಫೌಂಡೇಶನ್ ವಚನ ಪ್ರಜ್ಞೆಯನ್ನ ಜಾಗೃತ ಮಾಡೋದಲ್ಲ, ಲಿಂಗ ಪ್ರಜ್ಞೆಯನ್ನು ಜೊತೆ ಜೊತೆಗೆ ನಾವು ಲಿಂಗ ಅಂದಾಕ್ಷಣ ಲಿಂಗಾಯತ ಮನೋಭಾವ ಇದೆಯಲ್ಲ, ಅದರಿಂದ ನಾವು ದೂರ ಆಗ್ಬೇಕಾಗ್ತದೆ. ಬಸವ ಪ್ರಜ್ಞೆ, ವಚನ ಪ್ರಜ್ಞೆ, ಲಿಂಗ ಪ್ರಜ್ಞೆ, ಮೂರು ಪ್ರಜ್ಞೆಗಳು ಸಾಕಾರವಾದಾಗ ಅದೇ ಗುರು ಲಿಂಗ ಜಂಗಮ ತತ್ವವಾಗಿ ಜಗತ್ತನ್ನ ಇಂದಿಲ್ಲ ನಾಳೆ ಬಸವ ತತ್ವ ವಿಶ್ವ ವಿಶಾಲವಾಗಿ ವಿಶ್ವ ವಚನ ಫೌಂಡೇಶನ್ ಹೇಗಂತಾರೆ ಹಾಗೆ ಆಹ್ವಾನ ಮಾಡಿ ಗೌರವಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ತಮ್ಮ ಪಾದಾರವಿಂದಗಳಿಗೆ ಶರಣು ಸಮರ್ಪಿಸುತ್ತೇನೆ. ಶರಣು ಶರಣಾರ್ಥಿ.